ಎಲ್ಲರಿಗೂ ನಮಸ್ಕಾರ. ಆ, ಇವತ್ತು ಒಂಚೂರು ಮೈಕ್ ಹಿಡ್ಕೊಳ್ಳೋಕೆ ಭಯ ಆಗ್ತಿದೆ. ಶಿವಣ್ಣನೇ ಸುಮ್ಮನೆ ಕೂತಾಗ ಬಸವಣ್ಣ ಹಾರಾಡಬಾರ್ದು, ಒಂಚೂರು ಫಂಬಲ್ ಆದರೆ ಕ್ಷಮೆ ಇರಲಿ. ಮೊದಲಿಗೆ ಭೀಮಾ ಕನ್ನಡದ ಸಂಭ್ರಮ. ಆಗ ಆ, ಮಳೆ ಬರದೆ ಮಳೆ ಕರ್ಸೋಕ್ಕೆ ಹೋಮ ಮಾಡ್ತಿದ್ರಂತೆ. ಈ ಸರಿ ಜನನ್ ಕರ್ಸೋಕ್ಕೆ ಭೀಮಾ ಮಾಡಿದ್ದೀವಿ. ಎಲ್ಲರೂ ತುಂಬ ಭೀಮಾ ಬಗ್ಗೆ ಈ ಒಂದು ಹದಿನೈದು ದಿನದಿಂದ ಮಾತಾಡ್ಬಿಟ್ಟಿದ್ದೀವಿ, ತುಂಬ ಮಾತಾಗಿದೆ. ಹಂಗಾಗಿ ನನ್ಗನ್ಸಿದ್ದು ಒಂದೆರಡು ಮಾತು ಆ, ಈ ಭೀಮಾ ಬಗ್ಗೆ ನನ್ಗನ್ಸಿದ್ದು ಹೇಳ್ತೀನಿ. ಆ, ಈಗ ಅಣ್ಣ ಟೀಸರ್ ಹೇಳ್ದಂಗೆ, ವಿಜಯಣ್ಣ ಟೀಸರಲ್ಲಿ ಹೇಳ್ದಂಗೆ, ಈ ಮಕ್ಷಿ, ಪಿಳಾಂಕ, ತಾರ, ರೇಗ್ದಾರ್ ಈ ಹಕ್ಕಿಗಳನ್ನ ಇಟ್ಕೊಂಡು ಯಾರು ಬೇಕಾದರೂ ಟೂರ್ನಮೆಂಟ್ ಆಡಿಸ್ಬೋದು. ಆದ್ರೆ ಯಾರೂ ಮುಟ್ಟದ, ಯಾರೂ ನಂಬದ, ಯಾರೂ ಸಾಕದ ಜಂಗ್ಲಿ ಪಟ್ಟಗಳನ್ನ ಕರ್ಕೊಂಬಂದು ಟೂರ್ನಮೆಂಟ್ ಹೊಡಿತೀನಿ ಅಂತಾರಲ್ಲ, ಅದಕ್ಕೆ ಒಂದು ನಾಲ್ಕು ನಾಲ್ಕು ಗುಂಡಿಗೆ ಬೇಕು. ಅದು ವಿಜಯಣ್ಣ ಮಾಡಿದ್ದಾರೆ. ಆಮೇಲೆ ಈ ಸ್ಟಾರ್ ನಟರುಗಳನ್ನ ಇಟ್ಕೊಂಡು ಯಾರು ಬೇಕಾದ್ರೂ ಸುಮ್ಮನೆ ಸಿನಿಮಾ ಮಾಡ್ಬಿಡ್ಬೋದು. ಸುಮ್ಮನೆ ಕೂತಿರೋ ಹುಡುಗರನ್ನೆಲ್ಲ ಕರ್ಕೊಂಬಂದು ನಿಮ್ಮನ್ನ ಸ್ಟಾರ್ ನಟರನ್ನಾಗಿ ಮಾಡ್ತೀನಿ ಅನ್ನೋದಕ್ಕೆ ಒಂದು ತಾಕತ್ತು ಬೇಕು. ಅದು ಈ ಸಿನಿಮಾದಲ್ಲಿ ಅಣ್ಣ ಮಾಡಿದ್ದಾರೆ. ದ್ರೋಣನಂತ ವಿಜಯಣ್ಣನಂತ ಗುರು ಇದ್ರೆ ಅರ್ಜುನ ಅಲ್ಲ, ಕುಂಭಕರ್ಣ ಬೇಕಾದ್ರೂ ಬಾಣ ಗುರಿ ಇಟ್ಟು ಹೊಡಿತಾರೆ, ಅದು ಮ್ಯಾಟ್ರ್ ಅಲ್ಲ. ಇದರಲ್ಲಿ ನಿಜವಾದ ಗೆಲುವು ಏನು ಅಂತಂದ್ರೆ, ಈಗ ಗುರುಗಳಿಂದ ಶಿಷ್ಯಂದ್ರಿಗೆಲ್ಲ ಹೆಸರು ಬಂದಿದೆ, ಅದು ದೊಡ್ಡ ಸಾಧನೆ ಅಲ್ಲ. ಈ ಶಿಷ್ಯಂದ್ರಗಳಿಂದ ಗುರುಗ ಹೆಸರು ಬರಬೇಕು. ಇವತ್ತೇನು ವಿಜಯಣ್ಣ ಕರ್ಕೊಂಬಂದಿರೋ ಹುಡುಗರುಗಳು ನೆಕ್ಸ್ಟ್ ಪರ್ಫಾರ್ಮ್ ಮಾಡ್ತಿದ್ರೆ ಅಥವಾ ಅವ್ರೇನು ಆಕ್ಟ್ ಮಾಡ್ತಿದ್ರೆ ಯಾರು ಈ ಹುಡುಗರು ಅಂತ ಅಲ್ಲಿರೋರು ಕೇಳಬೇಕು, ಅವ್ರು ಯಾರೋ ಹೇಳ್ಬೇಕು, ಇದು ನಮ್ಮ ವಿಜಯಣ್ಣ ಅವ್ರು ಕರ್ಕೊಂಬಂದ್ರಲ್ಲ ಆ ಹುಡುಗರು, ವಿಜಯ್ ಸಾರ್ ಟೀಮ್ ಅವರು ಅಂತ. ಆ ತರ ಈ ಹುಡುಗರುಗಳು ಕೆಲಸ ಮಾಡಬೇಕು. ಇವತ್ತು ಅವ್ರು ಅಷ್ಟು ನಂಬಿಕೆ ಇಟ್ಟು ಕರ್ಕೊಂಬಂದಿದ್ದಾರೆ, ಅವರಿಂದ ಎಲ್ರಿಗೂ ಹೆಸರಾಗಿದೆ, ಅದು ಸಾಧನೆ ಅಲ್ಲ. ಈ ಹುಡುಗರಿಂದ ವಿಜಯಣ್ಣನ್ಗೆ ಹೆಸರಾಗಬೇಕು. ಒಂದು ಈ ಸಿನಿಮಾದಲ್ಲಿ ವಿಜಯಣ್ಣ ಬರೆದಿರೋದು ಬರವಣಿಗೆ ಅಲ್ಲ, ಈ ಹೊಸ ಹುಡುಗರ ಬೆಳವಣಿಗೆ. ಇದನ್ನ ತುಂಬಾ ನೀಟಾಗಿ ಪಾಸಿಟಿವ್ ಆಗಿ ತಗೊಂಡೋಗಿ ಅವರು ಜೀವನದಲ್ಲೂ ಸಿನಿಮಾದಲ್ಲೂ ಅಷ್ಟೂ ಜವಾಬ್ದಾರಿಗಳನ್ನ ಹೊರುವಂತ ಭೀಮನಾಗಿ ಇವರೆಲ್ಲ ಬದಲಾಗಬೇಕು. ಬದಲಾಗ್ತೀರಾ? ಜವಾಬ್ದಾರಿ ತಗೋತೀರಾ? ಸುಮ್ಮನೆ ಸೀಟ್ ಮೇಲೆ ಕೂತ್ಕೊಂಡು ನಾನೇ ಮಾಡೋದಲ್ಲ, ಮನ್ಸಲ್ಲಿ ನಿಮ್ ಬಾಸ್ನ ನಿಂತ್ಕೊಂಡು ಶಪಥ ಮಾಡಿ, ಶೂರ್ ಶಾಟ್ ಹೊಡೆದೇ ಹೊಡಿತೀವಿ ಅಂತ. ಸಲ್ಗಾಲು ಹೊಡೆದಿದ್ದೀವಿ, ಭೀಮಾಲು ಹೊಡಿತೀವಿ.
ಅಲ್ಲ, ನೀವು ಮಾತಾಡೋದಕ್ಕಿಂತ ಮುಂಚೆ ಒಂದು ಮಾತು ಹೇಳಿದ್ರು ಅವರು, ಮಾತು ಶುರು ಮಾಡೋದಕ್ಕಿಂತ ಮುಂಚೆ ಶಿವಣ್ಣ ಇದ್ದಾರೆ ಭಯ ಆಗುತ್ತೆ ಮಾತಾಡೋದಕ್ಕೆ ಅಂತ.
ಆ, ಆ,
ಬಟ್ ನನಗೆ ನಿಮ್ಮ ಮಾತು ಕೇಳಿದ ಮೇಲೆ ಪರ್ಸ್ನಲಿ ಕೂಡ ಅನಿಸ್ತಾ ಇರೋದೇನಂದ್ರೆ, ಶಿವಣ್ಣ ಇದ್ದಾಗ ಭಯ ಅಲ್ಲ ಇರೋದು, ಅಲ್ಲಿ ಧೈರ್ಯ ಇರೋದು.
ಆ.
ಅವ್ರ ಎದುರುಗಡೆ ಕೂತ್ಕೊಂಡು ನಮಗೆ ಶಕ್ತಿ ಸಿಗುತ್ತೆ.
ಇ- ಇಲ್ಲ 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 ಬಿಲ್ಡಿಂಗು ಸ್ಟ್ರಾಂಗ್ ಆಗಿದೆ, ಬೇಸ್ಮೆಂಟ್ ಅಲ್ಲಾಡ್ತಾ ಇದೆ, ನಿಮಗೆ ಕಾಣ್ತಿಲ್ಲ ಅಷ್ಟೇ.
ಅದೇ ನಿಮ್ಮಲ್ಲಿ ನಿಮ್ಮ ಮಾತಲ್ಲಿ ಕಾಣಿಸ್ತಾ ಇದ್ದಿದ್ದು. ಅಯ್ಯೋ.
ಅದಕ್ಕೆ ಹಿಂಗೆ ತಿರ್ಕೊಂಡು ಈ ಕಡೆ ಆ ಕಡೆ ನೋಡ್ರೆ ಹಿಂಗೆ ಮಾತಾಡೋದು.